ನಿನ್ನೆ ಮೈಸೂರಿನಲ್ಲಿ ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿಯ ಪರವಾಗಿ
ಹಲೋ,
ರಾಜ್ಯ ಮಟ್ಟದ
ಚಾಮುಂಡಿ ಗೆಸ್ಟ್ ಹೌಸ್. ಹಾಂ, ಬನ್ನಿ.
ನಾಯಕರು ಎಲ್ಲರೂ ಸೇರಿ
ಹಾಂ, ಬನ್ನಿ.
ಒಂದು ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಲಾಗಿತ್ತು. ಆ ಪೂರ್ವಭಾವಿ ಸಭೆಯಲ್ಲಿ ಬಹಳ ಮುಖ್ಯವಾದಂಥ ವಿಷಯಗಳು ಚರ್ಚೆ ಮಾಡಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಕಳೆದ 2 ತಿಂಗಳಿನಿಂದ ಒಳ ಮೀಸಲಾತಿ ಜಾರಿ ವಿಷಯದಲ್ಲಿ ಉದ್ದೇಶಪೂರ್ವಕವಾಗಿ ವಿಳಂಬ ಮಾಡ್ತಾ ಮುಂದಕ್ಕೆ ತಳ್ಳುತ್ತಾ ಜಾರಿ ಮಾಡಲಿಕ್ಕೆ ಇಷ್ಟ ಇರಲಾರ್ದೇ ಮಾದೇವಪ್ಪ ಮತ್ತು ಸಮಾಜ ಕಲ್ಯಾಣ ಇಲಾಖೆಯಲ್ಲಿರ್ತಕ್ಕಂಥ ವೆಂಕಟಯ್ಯ ಮತ್ತು ರಾಕೇಶ್ ಕುಮಾರ್ ಇವರೆಲ್ಲರೂ ಕೂಡ ಅವರ ನಿಷ್ಪ್ರಯೋಜಕತನವನ್ನು ಕೂಡ ನೋಡಿ ಸಿದ್ದರಾಮಯ್ಯನವರು ಕೂಡ ಮೌನ ವಹಿಸಿಕೊಂಡಿದ್ದನ್ನು ನಾವು ಈ ಸಂದರ್ಭದಲ್ಲಿ ಖಂಡಿಸ್ತೀವಿ. ಈ ಹಿನ್ನೆಲೆಯಲ್ಲಿ ನಿನ್ನೆ ಸಭೆಯಲ್ಲಿ ಕೆಲವು ತೀರ್ಮಾನಗಳಾಗಿವೆ. ಆ ತೀರ್ಮಾನದಂತೆ ಸಿದ್ದರಾಮಯ್ಯನವರ ಸ್ವಂತ ಊರಾದ ಸಿದ್ದರಾಮಯ್ಯನ ಹುಂಡಿ ಅಲ್ಲಿಂದ ಜಾಥಾ ಮೈಸೂರಿಗೆ ಹೊರಡುತ್ತದೆ. ಅದು ದಿನಾಂಕ 26 ನವೆಂಬರ್ 2025ರಂದು. ಆ ಒಂದು ಜಾಥದ ಡಿಮಾಂಡ್ಗಳು: ಒಂದು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿ ಆಧಾರದ ಮೇಲೆ ದಿನಾಂಕ 25/8/2025ರಂದು ಸರ್ಕಾರ ಆದೇಶವನ್ನು ಮಾಡಿದೆ. ಅದರ ಪ್ರಕಾರ ಸಮಗ್ರವಾಗಿ ಆರ್ಥಿಕ ಅಂಶಗಳಿಗೆ, ಶಿಕ್ಷಣ ಕ್ಷೇತ್ರಕ್ಕೆ ಮತ್ತು ಉದ್ಯೋಗ ಬಡ್ತಿ ಬ್ಯಾಕ್ಲಾಗ್ ಹುದ್ದೆಗಳಿಗೆ ಎಲ್ಲದಕ್ಕೂ ಕೂಡ ಒಳ ಮೀಸಲಾತಿಯನ್ನು ಅನ್ವಯಿಸಿ ಜಾರಿ ಮಾಡಬೇಕಂತ ಅನ್ನೋ ಒತ್ತಾಯ ಆ ಒಂದು ನಮ್ಮ ಹೋರಾಟದ ಭಾಗವಾಗಿ ಇರುತ್ತೆ. ಆದರೆ ಸಿದ್ದರಾಮಯ್ಯನವರು ಕಳೆದ 2 ದಿನಗಳಿಂದ 2 ಮೀಟಿಂಗ್ಗಳು ಮಾಡಿದ್ದಾರೆ. ಆ 2 ಮೀಟಿಂಗ್ಗಳಲ್ಲೂ ಕೂಡ ಯಾವುದೇ ಒಂದು ನಿರ್ಣಯಕ್ಕೆ ಬರಲಾರದಂಥ ಸ್ಥಿತಿ ಅವರಿಗೆ ನಿರ್ಮಾಣ ಆಗಿದೆ. ರೀಸನ್ ಏನೆಂದರೆ ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿ ಮತ್ತು ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ನಿಷ್ಪ್ರಯೋಜಕತನವನ್ನು ಸಿದ್ದರಾಮಯ್ಯನವರು ಅದನ್ನು ಯಾವುದೇ ರೀತಿಯಲ್ಲಿ ಅವ್ರನ್ನ ಬದಲಾಯಿಸಲಿಕ್ಕೆ ಕೂಡ ಅವರು ಮನಸ್ಸು ಮಾಡ್ತಾ ಇಲ್ಲ. ಸರಿ, ನೀವು ಅವ್ರನ್ನ ಬದಲಾಯಿಸಲಿಲ್ಲ ಅಂತ ಅನ್ನೋದಾದರೆ ನೀವಾದರೂ ಅದನ್ನು ಕೈಗೆತ್ಕೋಬೇಕು, ಅಥವಾ ಆ ಒಂದು ಇಲಾಖೆಯಲ್ಲಿರ್ತಕ್ಕಂಥ ಮುಖ್ಯಸ್ಥರನ್ನ ಮತ್ತು ಇವ್ರನ್ನ ಅಬ್ಸೆಂಟ್ ಮಾಡಿ ನೀವು ಪರ್ಯಾಯವಾದಂಥ ರೀತಿಯಲ್ಲಾದರೂ ಆ ಕೆಲಸನ ಮಾಡಬೇಕು. ಇದನ್ನು ಸಿದ್ದರಾಮಯ್ಯನವರಿಗೆ ನಮ್ಮ ನಾಯಕರು ನಿನ್ನೆ ಮೊನ್ನೆ ಹೋಗಿ ಮಾತಾಡಿದ್ದಾರೆ. ಮತ್ತು ಯಾವುದೇ ಕಾರಣಕ್ಕೆ ನಾವು ಈ ಹೋರಾಟವನ್ನು ಕೈ ಬಿಡಬಾರ್ದು. ದಿನಾಂಕ 26 ನವೆಂಬರ್ನಲ್ಲಿ ನಮ್ಮದು ಸ್ಟಾರ್ಟ್ ಆಗುತ್ತೆ. ಆ ಒಂದು ಹೋರಾಟಕ್ಕೆ ನಿಮಗೆ ಇನ್ನೂ ಸಮಯ ಇದೆ, ಸುಮಾರು 20 ದಿನಗಳ ಸಮಯ ಇದೆ ನಿಮಗೆ. ಅಷ್ಟರೊಳಗಡೆ ನೀವು ಏನಾದರೂ ನಮ್ಮ ಈ ಬೇಡಿಕೆಗಳನ್ನು ತುರ್ತಾಗಿ ನೀವು ಜಾರಿ ಮಾಡಬೇಕು. ಒಂದು ವೇಳೆ ಜಾರಿ ಮಾಡದೇ ಇದ್ದರೆ ನಿಮ್ಮ ಸಿದ್ದರಾಮಯ್ಯನವರ ಸ್ವತಃ ಊರ್ಲಿಂದ ನಾವು ಸಿದ್ದರಾಮಯ್ಯನವರ ನೀವು ಒಳ ಮೀಸಲಾತಿಯನ್ನು ಜಾರಿ ಮಾಡಿ, ನಿಮ್ಗೆ ಆಗದೇ ಇದ್ದರೆ ನಿಮ್ಮ ಕುರ್ಚಿಯನ್ನು ಖಾಲಿ ಮಾಡಿ. ಈ ಸ್ಲೋಗನ್ ಕೂಡ, ಈ ಒಂದು ಘೋಷಣೆ ಕೂಡ ಅವತ್ತಿನ ನಮ್ಮ ಹೋರಾಟದ ಒಳಗಡೆ ಬರುತ್ತೆ. ನೀವು ಅದಕ್ಕೆ ಅವಕಾಶ ಕೊಡಬಾರ್ದು ಅಂತ ಅನ್ನೋದಾದರೆ 20 ದಿನ ನಿಮ್ಗೆ ಸಮಯ ಇದೆ. ಅದನ್ನು ಆ ಪ್ರಾಸೆಸ್ ಏನಿದೆ ಅದೆಲ್ಲದೂ ಕೂಡ ಮುಗಿಸ್ಕೋಬೇಕು ನೀವು. ರಿಸರ್ವೇಷನು ಅಲ್ಲೆಲ್ಲ ಒಳ ಮೀಸಲಾತಿಯನ್ನು ಜಾರಿ ಆಗಬೇಕು.
ಮಾನ್ಯ ಸುಪ್ರೀಂ ಕೋರ್ಟ್ ಆಗಸ್ಟ್ 1, 2024ರಂದು ರಾಜ್ಯ ಸರ್ಕಾರಗಳೇ ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತ ಆದೇಶವನ್ನು ಕೊಟ್ಟ ನಂತರದಿಂದನೂ ಕೂಡ ಇಲ್ಲಿಯವರೆಗೂ ಕೂಡ ಕರ್ನಾಟಕದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮಾದಿಗರ ವೋಟ್ ಬ್ಯಾಂಕನ್ನು ಪಡೆದು ಅಧಿಕಾರಕ್ಕೆ ಬಂದಂಥ 150 ಶಾಸಕರುಗಳು ಕೂಡ ಮೌನ ವಹಿಸಿ ಕೂತಿದ್ದಾರೆ. ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ಸಾಕಷ್ಟು ಗೊಂದಲಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಜಾತಿ ಜಾತಿಗಳ ಮಧ್ಯೆ ವೈಷಮ್ಯವನ್ನು ಹುಟ್ಟಾಕ್ತಕ್ಕಂಥ ಕೆಲಸ ಕಾಂಗ್ರೆಸ್ ಮತ್ತು BJP ಸರ್ಕಾರಗಳು ಮಾಡ್ತಾ ಇದ್ದಾವೆ. ಜಾತಿ ಜಾತಿಗಳ ಮಧ್ಯೆ ವೈಷಮ್ಯವನ್ನು ಹುಟ್ಟಾಕೋದ್ರ ಮೂಲಕ ಅಲೆಮಾರಿಗಳಿಗೂ ಕೂಡ ನ್ಯಾಯವನ್ನು ಕೊಡದೆ ಇವರು ಒಳ ಮೀಸಲಾತಿ ಸಮಸ್ಯೆಯನ್ನು ಕಾಂಪ್ಲಿಕೇಶನ್ ಮಾಡಿ ಅದು ಜಾರಿ ಆಗದೇ ಇರೋ ರೀತಿ ನೋಡ್ಕೊತಾ ಇದ್ದಾರೆ. ಅದಕ್ಕೆ ನಾವು ಇಡೀ ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ, ನಿಮ್ಮ 150 ಶಾಸಕರುಗಳು ಏನಿದಾವೋ ಅವರ ಅಷ್ಟೂ ಜನಕ್ಕೆ ಮಾದಿಗರ ಮತಗಳನ್ನು ಪಡೆದು ಗೆದ್ದಿರ್ತಕ್ಕಂಥ ಎಲ್ಲ ಶಾಸಕರುಗಳನ್ನು ಕೂಡ ಮನೆಗೆ ಕಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷಕ್ಕೆ ಧಿಕ್ಕಾರವನ್ನು ಹೇಳ್ತಾ ಇದ್ದೀವಿ. ಸಿದ್ದರಾಮಯ್ಯನವ್ರಿಗೂ ಕೂಡ ನೀವು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಆದೇಶಗಳನ್ನು ಉಲ್ಲಂಘನೆ ಮಾಡ್ತಾ ಇದ್ದೀರಾ, ಸಾಮಾಜಿಕ ನ್ಯಾಯವನ್ನು ಉಲ್ಲಂಘನೆ ಮಾಡ್ತಾ ಇದ್ದೀರಾ. ಆ ಉಲ್ಲಂಘನೆ ಮಾಡೋದ್ರ ಮೂಲಕ ಬಲಿಷ್ಠ ಜಾತಿಗಳ ಕೈಗೊಂಬೆಯಾಗಿ ವರ್ತನೆ ಮಾಡ್ತಾ ಇದ್ದೀರಿ ನೀವು ಸಿದ್ದರಾಮಯ್ಯನವರು. ಅದಕ್ಕೋಸ್ಕರ ಎಚ್ಚರಿಕೆ ಕೊಡೋದಕ್ಕೋಸ್ಕರ ಈ ತಿಂಗಳು ನವೆಂಬರ್ 26ಕ್ಕೆ ನಾವು ಇಡೀ ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ ತರಾಟೆ ತಗೊಳ್ತಾ 150 ಶಾಸಕರುಗಳು ಏನು ನಮ್ಮ ಮಾದಿಗರ ವೋಟ್ ಬ್ಯಾಂಕಿಂದ ಗೆದ್ದು ಬಂದಿದ್ದಾರೆ, ಅವರು ಸಂಪೂರ್ಣವಾಗಿ ಒಳ ಮೀಸಲಾತಿ ಗೊಂದಲಗಳನ್ನು ನಿವಾರಣೆ ಮಾಡಿ ಜಾರಿ ಮಾಡಿ, ಇಲ್ಲಾಂದರೆ ಕುರ್ಚಿ ಖಾಲಿ ಮಾಡಿ ಅಂತಕ್ಕಂಥ ಸ್ಲೋಗನ್ ಒಟ್ಟಿಗೆ ನಾವು ಹೋರಾಟವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದು ಸರ್ಕಾರಕ್ಕೆ ನಮ್ಮ ಒಕ್ಕೂಟದ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಕಳೆದ ಆಗಸ್ಟ್ ತಿಂಗಳಿಂದ
ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಯನ್ನು ಸಮರ್ಪಕವಾಗಿ ಜಾರಿ ಮಾಡಿದರೆ ಸರ್ಕಾರ ಇಡೀ ಸಮುದಾಯದಲ್ಲಿ, ಕರ್ನಾಟಕದಲ್ಲಿ ಈ ಥರದ ಪ್ರತಿರೋಧಗಳು ಹೆಚ್ಚಾಗ್ತಾ ಇರಲಿಲ್ಲ ಅನ್ನೋದನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ಅರ್ಥ ಮಾಡ್ಕೋಬೇಕಾಗಿದೆ. ಈಗಾಗಲೇ ಒಳ ಮೀಸಲಾತಿಯನ್ನು ನಾಗಮೋಹನ್ ದಾಸ್ರವರು ಭಾಳ ವ್ಯವಸ್ಥಿತವಾಗಿ, ಅತ್ಯಂತ ವೈಜ್ಞಾನಿಕವಾಗಿ, ವಸ್ತುನಿಷ್ಠವಾಗಿ ವರದಿಯನ್ನು ಕೊಟ್ಟ ನಂತರ ಕೂಡ ಆ ವರದಿಯನ್ನು ಸರಿಯಾಗಿ ಗ್ರಹಿಸ್ತಾನೆ ಆ ವರದಿಯನ್ನು ತಮ್ಮ ಮೂಗಿನ ನೇರಕ್ಕೆ ಜಾರಿ ಮಾಡ್ತಕ್ಕಂಥ ಪ್ರಕ್ರಿಯೆ ಇವತ್ತು ಇಡೀ ಅಸ್ಪೃಶ್ಯ ಸಮುದಾಯಗಳಲ್ಲಿ ದೊಡ್ಡ ಮಟ್ಟದ ಪ್ರತಿರೋಧವನ್ನು ಹುಟ್ಟಾಕಿದೆ. ಆ ಹಿನ್ನೆಲೆಯಲ್ಲಿ ಈ ಒಳ ಮೀಸಲಾತಿಯನ್ನು ಸಮಗ್ರವಾಗಿ ಜಾರಿ ಮಾಡಬೇಕಂತ ಈಗಾಗಲೇ ಇಡೀ ರಾಜ್ಯದ ಸಮುದಾಯಗಳು ಸನ್ಮಾನ್ಯ ಸಮಾಜ ಕಲ್ಯಾಣ ಸಚಿವರನ್ನು ಈಗಾಗಲೇ ಭೇಟಿಯಾಗಿದ್ದಾಗಿದೆ, ಅವರ ಮನೆ ಮುತ್ತಿಗೆ ಹಾಕಿದ್ದಾಗಿದೆ. ಅವರು 10 ದಿನಗಳಲ್ಲೇ ಈ ಒಳ ಮೀಸಲಾತಿ ಸಮಸ್ಯೆನ ಇತ್ಯರ್ಥ ಮಾಡ್ತಾನೆ ಅಂತೇಳಿ ಕನಿಷ್ಠ ಕ್ಯಾಸ್ಟ್ ಸರ್ಟಿಫಿಕೇಟ್ ಇಶ್ಯೂ ಮಾಡ್ತಕ್ಕಂಥ ಕೆಲಸನೂ ಮಾಡಿಲ್ಲ ಅಂದರೆ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಎಷ್ಟು ನಿಷ್ಕ್ರಿಯರಾಗಿದ್ದಾರೆ ಅನ್ನೋದು ಕಣ್ಣಿಗೆ ರಾಸ್ತಾ ಇದೆ.
ಒಳ ಮೀಸಲಾತಿ ಅನ್ನೋವಂಥದ್ದು ಏನಿದೆ, ಇದೊಂದು ಸಾಮಾಜಿಕ ನ್ಯಾಯವಾದ ಒಂದು ವಿಷಯ. ಈ ಸಾಮಾಜಿಕ ನ್ಯಾಯದ ಬಗ್ಗೆ ಮೈಸೂರಿನಲ್ಲಿ ಒಂದು ಭಾಳ ದೊಡ್ಡ ಹಿನ್ನೆಲೆ ಇದೆ. ಸಾಮಾಜಿಕ ನ್ಯಾಯದ ಪರವಾಗಿ ಬದ್ಧತೆ ತೋರಿಸಿರುವಂಥ ಮೈಸೂರು ಒಂದು ಸಾಂಸ್ಕೃತಿಕ ನಗರಿನಲ್ಲಿ ಯಾಕೋ ಇತ್ತೀಚೆಗೆ ಈ ಸಾಮಾಜಿಕ ನ್ಯಾಯಕ್ಕೆ ವ್ಯತಿರಿಕ್ತವಾಗಿ ಕೆಲವು ಸಂಘಟಿತವಾಗಿ ಒಂದು ಕೇಕೆ ಹಾಕಿ ಸಾಮಾಜಿಕ ನ್ಯಾಯವನ್ನು ಹಿಮ್ಮೆಟ್ಟಿಸುವಂಥ ಪ್ರಯತ್ನ ಆಗ್ತಾಯಿದೆ. ಆ ದೆಸೆಯಲ್ಲಿ ನಾವೆಲ್ಲ ಏನು ನೈಜವಾದ ಸಾಮಾಜಿಕ ನ್ಯಾಯದ ಪ್ರತಿಪಾದನೆ ಇದೆ, ಆ ಪ್ರತಿಪಾದನೆ ಮಾಡಲಿಕ್ಕೆ ನಮ್ಮ ಸಂವಿಧಾನ ಸಮರ್ಪಣಾ ದಿನ ಆಗಿರುವಂತಹ ನವೆಂಬರ್ 26ನೇ ತಾರೀಕು, ನವೆಂಬರ್ 26ನೇ ತಾರೀಕು ಇಲ್ಲಿ ನಡೀತಾ ಇರುವಂಥ ಸಾಮಾಜಿಕ ಅನಾಚಾರಗಳು, ಇದನ್ನ ಸಾಮಾಜಿಕ ಅನಾಚಾರ ಅಂತ ನಾನು ಭಾಳ ಪ್ರಜ್ಞಾಪೂರ್ವಕವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಏನು ಕಾರಣಕ್ಕಾಗಿ ಅಂತ ಹೇಳಿದ್ರೆ, ಅದು ಮೈಸೂರು ಜಿಲ್ಲೆ ಇರ್ಬೋದು, ಮಂಡ್ಯ ಜಿಲ್ಲೆ ಇರ್ಬೋದು, ಚಾಮರಾಜನಗರ ಜಿಲ್ಲೆ ಇರ್ಬೋದು, ಹಾಸನ ಜಿಲ್ಲೆ ಇರ್ಬೋದು, ಈ ಭಾಗದಲ್ಲೆಲ್ಲ ಎಲ್ಲೆಲ್ಲಿ ಮೀಸಲು ಕ್ಷೇತ್ರಗಳು, ಅದು ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಗ್ರಾಮ ಪಂಚಾಯತ್ವರೆಗೂ ಬಂದು ನಗರಸಭೆ, ಪುರಸಭೆ, ಇಲ್ಲೆಲ್ಲ ಯಾವುದೇ ಪಕ್ಷಗಳು ನಮಗೆ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಒಂದು ನಾಮಪತ್ರ ಸಲ್ಲಿಸಲಿಕ್ಕೆ ಅವ್ರ ಪಕ್ಷದ ಉಮೇದಾರರು ಮಾಡಲ್ಲ. ಅದಲ್ಲದೆ ಕಳೆದ ಸಾಕಷ್ಟು ಅವಧಿಗಳಲ್ಲಿ ಏನು ಜಿಲ್ಲಾ ಪಂಚಾಯತ್ ರಚನೆಯಾಗಿ ಕಾರ್ಯನಿರ್ವಹಿಸಿದೆ, ಮಾದಿಗರು ಪ್ರತಿನಿಧಿಯಾಗಿ ಒಬ್ಬರು ಜಿಲ್ಲಾ ಪಂಚಾಯತ್ ಸದಸ್ಯರಿರಲ್ಲ. ಮೈಸೂರು ಜಿಲ್ಲಾ ಪಂಚಾಯತಲ್ಲಿ ಒಬ್ಬರು ಸದಸ್ಯರಿರಲ್ಲ, ಮಂಡ್ಯ ಜಿಲ್ಲಾ ಪಂಚಾಯತ್ ಒಬ್ಬರು ಸದಸ್ಯರಿರಲ್ಲ, ಚಾಮರಾಜನಗರ ಜಿಲ್ಲಾ ಪಂಚಾಯತಲ್ಲಿ ಸದಸ್ಯರಿರಲ್ಲ. ಆಮೇಲೆ ಉಳಿದಂತೆ ಏನಂತ ಹೇಳಿದ್ರೆ, ಮೈಸೂರು ಮಹಾನಗರ ಪಾಲಿಕೆ ಇರ್ಬೋದು, ಮಂಡ್ಯ ನಗರಸಭೆ ಇರ್ಬೋದು, ಚಾಮರಾಜನಗರ ನಗರಸಭೆ ಇರ್ಬೋದು, ಈ ಎಲ್ಲೂ ನಗರಸಭೆಗಳಲ್ಲಿ ನಮಗೆ ಯಾರೂ ಒಬ್ಬರು ಪ್ರತಿನಿಧಿಗಳು ಕಾಣಲಿಕ್ಕಾಗಲ್ಲ. ಸಂದರ್ಭದಲ್ಲಿ ಸಾಂವಿಧಾನಿಕ ಸವಲತ್ತು ನಮಗೆ ತುಂಬ ಅತ್ಯಗತ್ಯವಾಗಿದೆ.
ಆ ಕಾರಣಕ್ಕಾಗಿಯೇ ಏನು ಈ ರೀತಿ ನಾವು ದಮನಕ್ಕೊಳಗಾಗ್ತಾ ಇದ್ದೀವಿ, ಇದನ್ನ ಹಿಮ್ಮೆಟ್ಟಿಸ್ಲಿಕ್ಕೆ ನಾವು ಸಾಂವಿಧಾನಿಕವಾಗಿ ಬಾಬಾ ಸಾಹೇಬ್ರ ಆಶಯದಂತೆ ಒಂದು ಮೇನ್ ಸ್ಟ್ರೀಮ್ ಬರಲಿಕ್ಕೆ ನಮಗೆ ಒಳ ಮೀಸಲಾತಿ ಅತ್ಯಗತ್ಯ.
ಈ ರಾಜ್ಯದಲ್ಲಿ ಮಾದಿಗ ಸಮುದಾಯ 35 ವರ್ಷಗಳಿಂದ ಹೋರಾಟ ಮಾಡ್ಕೊಂಬಂದಿದೆ. ಏಕೆಂದರೆ ತನ್ನ ಪಾಲನ್ನು ಏನು ಮೀಸಲಾತಿಯಲ್ಲೇ ತನ್ನ ಪಾಲನ್ನು ಭಾಗ ಮಾಡಿಕೊಡಿ, 101 ಜಾತಿ ಇದೀವಿ ಭಾಗ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಆದರೆ ಅದಕ್ಕೆ ಒಂದು ಹಲವಾರು ಆಯೋಗಗಳನ್ನು ರಚನೆ ಮಾಡಿ ಒಂದಷ್ಟು ಡಾಟಾ ಕನೆಕ್ಟ್ ಮಾಡಿ ಈಗಾಗಲೇ ಇದು ಮಾಡಿ ರೆಡಿ ಇದ್ದಾರೆ. ಆದರೂ ಕೂಡ ನಾಗಮೋಹನ್ ದಾಸ್ ವರದಿ ಪ್ರಕಾರವಾಗಿ ಒಳ ಮೀಸಲಾತಿಯನ್ನು ಜಾರಿ ಆಗದಲೇ ಇದ್ದಾಗ ನಾವು ಒಂದಷ್ಟು ಏನು ಈ ಸೌಲಭ್ಯಗಳನ್ನ ಪಡ್ಕೊಳ್ಳೋಕ್ಕೆ, ಯಾವುದು ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳು, ಉದ್ಯೋಗಗಳು ಮತ್ತು ರಾಜಕೀಯ ಪ್ರಾತಿನಿಧ್ಯಗಳನ್ನು ಸಿಗ್ತಿಲ್ಲದಕ್ಕೋಸ್ಕರ ಏನು ನಿನ್ನೆ ಈಗಾಗಲೇ ಮೈಸೂರು ಭಾಗದಲ್ಲಿ ಒಂದಷ್ಟು ಹಲವಾರು ಮುಖಂಡರುಗಳ ಮೀಟಿಂಗ್ ಸೇರಿದ್ವಿ. ಅಲ್ಲಿ ಚರ್ಚೆ ಆಗಿದ್ದೇನೆಂದರೆ ಮಾದಿಗರೇ ಸರಿಯಾಗಿ ನ್ಯಾಯ ಸಿಗ್ತಾ ಇಲ್ಲ, ಸಚಿವ ಮಹಾದೇವಪ್ಪನವರು ಏನು ಈ ಮಾದಿಗ ಸಮುದಾಯಗಳಿಗೆ ಸರಿಯಾದಂಥ ಸ್ಪಂದಿಸ್ತಾ ಇಲ್ಲ ಮತ್ತು ಜಾತಿ ಪ್ರಮಾಣ ಪತ್ರಗಳನ್ನು ಮಾಡಲಿಕ್ಕೆ ಆರ್ಡರ್ ಮಾಡ್ತಾ ಇಲ್ಲ, ಕಡತಗಳನ್ನು ಮಂಡನೆ ಮಾಡ್ತಾ ಇಲ್ಲ ಅನ್ನೋದು ಒಂದು ಉದ್ದೇಶಕ್ಕೋಸ್ಕರ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಥ ಮುಖ್ಯಮಂತ್ರಿಯವರು ಯಾವುದೇ ರೀತಿಯಾಗಿ ಮಾದಿಗರನ್ನ ಮನವಿಯನ್ನು ಸ್ವೀಕರಿಸ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ಏನು ಕೇಂದ್ರ ಸ್ಥಾನದಲ್ಲಿ ಇರೋಂಥ ಏನು ಇವರು ಮಾನ್ಯ ಮುಖ್ಯಮಂತ್ರಿಯವರ ಕೇಂದ್ರ ಸ್ಥಾನವನ್ನು ಗುರಿಯಾಗಿಟ್ಟುಕೊಂಡು ಮುಂಬರುವ ದಿನಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರವನ್ನು ಮನೆ ಕಳಿಸುವಂಥ ಮೂಲಕ ಉದ್ದೇಶ ಇಟ್ಕೊಂಡಕ್ಕೋಸ್ಕರ ಏನು ಸಿದ್ದರಾಮನ ಉಂಡಿಯ ಮೂಲಕ ಮಹಾದೇವಪ್ಪನ ಕ್ಷೇತ್ರದ ಮೂಲಕನೂ ಕೂಡ ಮಹಾದೇವಪ್ಪನಿಗೂ ಕೂಡ ಎಡವಟ್ಟಾಗಲಿ, ಏನು ಅವ್ರನ್ನೂ ಮನೆಗೆ ಸೋಲಿಸಿ ಮನೆಗೆ ಕಳಿಸುವಂಥ ಉದ್ದೇಶ ಇಟ್ಕೊಂಡೇನೆ ಮೈಸೂರನ್ನು ಟಾರ್ಗೆಟ್ ಮಾಡ್ಕೊಂಡು ಇಲ್ಲಿನ ಸಮುದಾಯಗಳನ್ನು ಒಗ್ಗಟ್ಟು ಮೂಡಿಸ್ತಾ ಒಂದು ಹೋರಾಟ ಮಾಡಬೇಕು ಅಂತ ಹೇಳಿ ಈ ತಿಂಗಳ 26/11/2025ರಂದು ಈ ಒಂದು ಉದ್ದೇಶ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸ್ತಾ ಇದ್ದೀವಿ.
ಏನಪ್ಪ ಅಂದ್ರೆ ಒಳ ಮೀಸಲಾತಿ ಅಂತಕ್ಕಂಥದ್ದು ಎಲ್ಲೆಲ್ಲಿ ಮೀಸಲಾತಿ ಇದೆ ಅಲ್ಲೆಲ್ಲ ಒಳ ಮೀಸಲಾತಿ ಅನ್ವಯಿಸ್ಬೇಕಂತಕ್ಕಂಥ ಒಂದು ಆಗ್ರಹ ಮಾಡಿಕೊಂಡು ನಾವು ಈಗ ಇರ್ತಕ್ಕಂಥ ಸರ್ಕಾರ ಮತ್ತು ಸಿದ್ದರಾಮಯ್ಯಗೆ ಹೇಳಕತ್ತೀವಿ, ಒಳ ಮೀಸಲಾತಿಯನ್ನು ಪೂರ್ಣ ಪ್ರಮಾಣದಲ್ಲಿ ಜಾರಿ ಮಾಡಿ, ಇಲ್ಲಾಂದ್ರೆ ನಿಮ್ಮ ಕುರ್ಚಿ ಖಾಲಿ ಮಾಡಿ ಅಂತಕ್ಕಂಥ ಒಂದು ಘೋಷಣೆ ಇದೆ ನಮ್ಮ ಹೋರಾಟಕ್ಕೆ. ಅದಾದ ನಂತರ ನೀವೇನಾದರೂ ಪೂರ್ಣ ಪ್ರಮಾಣದ ಒಳ ಮೀಸಲಾತಿಯನ್ನು ಶೀಘ್ರ ಜಾರಿ ಮಾಡಿಲ್ಲ ಅಂದರೆ ಮುಂದೆ ಬರತಕ್ಕಂಥ ಸ್ಥಳೀಯ ಚುನಾವಣೆಯಲ್ಲಿ ನಿಮ್ಮನ್ನು ಮಾದಿಗರು ಸೋಲಿಸ್ತಾರಂತಕ್ಕಂಥ ಘೋಷಣೆಯಿಂದ ಸಿದ್ದರಾಮಯ್ಯನ ಉಂಡಿಯಿಂದ ನಾವು ಕಾಲ್ನಡಿಗೆ ಜಾಥಾ ಮಾಡಿಕೊಂಡು ಮೈಸೂರಿಗೆ ಬರ್ತಾ ಇದ್ದೇವೆ. ನಾವು ಕೇಳಿಕೊಳ್ತಕ್ಕಂಥದ್ದು ಇಷ್ಟೇ, ನೀವು ಒಳ ಮೀಸಲಾತಿ ಆದೇಶವನ್ನು ಮಾಡಿದ್ದೀರಿ, ಕೈ ತಟ್ಟಿಗೆ ಏನಪ್ಪ ಅಂದ್ರೆ ತಟ್ಟೆಯಲ್ಲಿ ಅನ್ನ ಹಾಕಿ ತಿಂದೇ ಇರೋಂಥ ಪರಿಸ್ಥಿತಿ ಮಾಡಿದ್ದೀರಿ. ಯಾವುದೇ ಉಪಾದೇಶಗಳು ಮಾಡ್ತಾ ಇಲ್ಲ, ಕಾಸ್ಟ್ ಸರ್ಟಿಫಿಕೇಟಿಗೆ ಬೇಕಾಗಿರ್ತಕ್ಕಂಥ ಆದೇಶಗಳು ಮಾಡ್ತಾ ಇಲ್ಲ, ಹಣಕಾಸಿನ ಆದೇಶ ಮಾಡ್ತಾ ಇಲ್ಲ, ಶೈಕ್ಷಣಿಕವಾಗಿ ಉನ್ನತ ಶಿಕ್ಷಣದಲ್ಲಿ ಆದೇಶ ಮಾಡ್ತಾ ಇಲ್ಲ. ಒಟ್ಟಾರೆಯಾಗಿ ಒಳ ಮೀಸಲಾತಿಗೆ ಸಂಪೂರ್ಣವಾದಂಥ ಅಸಹಕಾರವನ್ನು ಸಮಾಜ ಕಲ್ಯಾಣ ಇಲಾಖೆ ಮತ್ತು ಇಲಾಖೆ ಅಧಿಕಾರಿಗಳು ಕೊಡ್ತಾ ಇದ್ದಾರೆ. ಇದನ್ನು ವಿರೋಧಿಸಿ ನಾವು ಇವತ್ತಿನ ದಿವಸ ಈ ಚಳವಳಿಯನ್ನು ಹೂಡಿಕೊಂಡಿದ್ದೀವಿ. ಇದಕ್ಕೆಲ್ಲರೂ ಕೂಡ ಮೈಸೂರಿನ ಭಾಗದವರು ಸಹಕಾರ ಕೊಟ್ಟಿದ್ದಾರೆ. ಈ ಚಳವಳಿ ಕಾಲ್ನಡಿಗೆ ಚಳವಳಿಯನ್ನು ಮಾಡಿ ನಾವು ಈ ಮೈಸೂರಿಗೆ ಬಂದು ಪ್ರತಿಭಟನೆ ಮಾಡ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು ಶಿವರಾಯ ಎಕ್ಕರಿಕೆ ಅಂತ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ.